ನಮ್ಮ ಅಪ್ಪಗೆ ಹೆಣ್ಣು ಅಲ್ಲ, ಹೆಣ್ಣು ನೋಡ್ಬೇಕಂತ. ನನ್ನ ಗಂಡ ನೋಡೋ ಯಪ್ಪ ಅಂದ್ರ ನನಗ ಇನ್ನ ಒಂದ್ ಹೆಣ್ಣು ನೋಡ್ತಂಗಿ ಅಂತಾನ. ಇವನು ಸುಟ್ಟು ಬಿಡಿ ಸೇದ್ಕೋತ ಅಡ್ಡಾಡತಾನ. ನನ್ನ ವಾರ್ಗೆ ಅವ್ರು ನಾಲ್ಕು ನಾಲ್ಕು ಮಕ್ಕಳ ಹಡದಾರ. ನನಗೇನು ಲಗ್ನ ಅಂದ್ರೆ ಹಿಂಗ ಇಲ್ಲ. ನಾನು ಆ ಸಂಜೆ ನಮ್ಮ ಮಂಜನ ಕರ್ಕೊಂಡ್ ಬಂದ ಇವತ್ ಲಗ್ನ ಹಾಕಿ ಹೋಗ್ತೀನಿ ಅಂತ ಬಿಡೋದೇ ಇಲ್ಲ.
ಅಗಲಿನ ಬಾ.
ಯಾಕ ರಾತ್ರಿನ ಬಾಲ?
ಅಗಲಿನ ಬಾ.
ರಾತ್ರಿನ ಬಾ.
ಮತ್ತೇನ ಸೇವಂತಿ, ಫಸ್ಟ್ ಕ್ಲಾಸ್ ಸಾಡಿ ಉಟ್ಕೊಂಡು ಸೌಡಿ ಬ್ಯಾಗ್ ಹಾಕೊಂಡು ಹಿಂಗ್ ಹೊಂಟಿದೆ ಹಾಕೊಂಡ್ ನೋಡ್ಕೊಂಡು.
ಏ ಸಾಡಿನ ಹಳೆ ಫ್ಯಾಷನ್ ಅದು. ನಾ ಈಗೆಲ್ಲ ಹೊಸ ಫ್ಯಾಷನ್ ಮಾಡ್ಕೊಂಡ್ ಬಂದೆ.
ಮತ್ತೇನ ಸೇವಂತಿ, ಸಿಂಗಾರ ಸೀರೆ ಉಟ್ಕೊಂಡು ಬಂಗಾರ ಬಳೆ ಹಾಕೊಂಡ ಯಾರ್ ನೋಡಕ್ ಬಂದಿಯ ನನ್ನ ಹುಡುಗಿ?
ಮತ್ತಿನ್ಯಾರು ನೋಡಂದೇವ್ ರಾಜ, ನಿಮ್ಮನಂತ ನೋಡಕ ಬಂದಿನ್ ನಾನು.
ಇಲ್ಲ ನೋಡಕ್ ಬಂದಿಯೋ ಏನ ಮಾಡಕ್ಕೆ ಬಂದಿಯೋ?
ಏನ್ ಮಾಡಂದೇವ್ ಮಾರಯ್ಯ ಅವನು.
ಲವ್ ಹುಡುಗಿ, ಲವ್ ಮಾಡೋದು.
ಬೇಡಪ್ಪ, ಲವ್ ಅಂದ್ರ ಅಲರ್ಜಿ ನಮಗ್, ಲವ್ ಗಿವ್ ಬೇಡ.
ಮತ್ತೆ ಮನಸ್ ಮಾಡ್ತೇನ?
ಮದ್ವಿ ಮಾಡ್ಕೊಳ್ಳೋದಷ್ಟೇ ಕೆಲ್ಸಿಗ.
ಅವ್ವ.
ಲವ್ ಮಾಡೋಣ, ಡೇಟ್ ಹೋಗೋಣ.
ಲವ್ ಯಾಕೆ ಮಾಡ್ತೇವ ಹುಡುಗಿ, ಒಂದು ಡ್ಯಾನ್ಸೇ ಶುರು ಮಾಡು.
ಏ ಶುರು ಮಾಡೇ ಬಿಡೋದು. ಅಪ್ಪ ಬರ್ಬೇಕು ಈಗ ಸದ್ದ ಅವನವನು. ಬರ್ಲಿ ಅವ ಮಗ ಬರ್ಲಿ, ಹೋಗಿ ಬಿಡೋಣ.
ಹಾ, ಬರ್ಬೇಕ್.
ಹೇ ಆ ಲಾ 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 ಲಾ. ಹುಲ್ಯಾಳ ಬರಿಪಿಗರ ಏನ ಚಂದ ನಿನ್ನ ನೆದರ, ಹುಲ್ಯಾಳ ಎ ಬರಿಪಿಗರ ಏನ ಚಂದ ನಿನ್ನ ನೆದರ.
ಸೇಮ್ ಕತ್ತಿಗತೆ.
ನೀನ್ ಹೆಂಗ್ ಬರ್ಸ್ತಿ ಹಂಗ?
ಜಾಕಿ ಲೇಟ್ ಗೋರ.
ಏನದು?
ಗಿಂಡಿ ಕನಲ ಅನ್ಸತಾರ.
ಯಾರವ್ರು?
ಮಾಸ್ತರ.
ಯಾ, ಥೂ.
ಏ ಮಾಸ್ತರ್ ಅಲ್ಲ ನಾನ.
ನಮ್ಮ ನಾಟಕದ ಹುಡುಗೂರ.
ಏನ್ 10 ವರ್ಷ ಬಿಟ್ರು ಆ ಮಗಗ್ ಚಾನ್ಸ್ ಇಲ್ಲ, ಇನ್ನ ನಿನಗಿರ್ಬೋದು.
ಬಾಯ್ ತೆಗದ್ ಹಾದಿ ಯವ್ವ.
ಯವ್ವ ನೀ ಬಾಯ್ ಕಿಸದ್ ಹೋದಿ ಯಪ್ಪ.
ಬಾಯ್ ತೆಗದ್ ಹಾದಿ ಯವ್ವ.
ಬೆಳಗ್ಗೆ ಹೆಂಗ್ ಹೋಗಿ ನೋಡು, ಕಿಸ್ಕೊಂಡ್ ಬಾಯಿ ಬಿಡ್ತಾನೆ.
ನೀವು ಬಾಂಬೆಕ್ ಹೋಗಿ ಬಂದಿರಿ ಅಂತ ಯಾಕ ಸಾಂಗ್ಲಿ ರೇಟ್ ಇಲ್ಲ?
ಆ ರೇಟ್ ನಿನಗ ಗೊತ್ತಲ್ಲ, ಮತ್ತ ರೇಟ್ ಕೊಟ್ಟು ಬಂದವ್ ನೀನ.
ನೀ ಏನ್ ದೊಡ್ಡ ತು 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 ತುಟ್ಟಿ ಮಾಲನ.
ನೀನ್ ಅವನು ಮತ್ತ ಬಾಯಿಗೆ ಬಂದ.
ಬಾಬಾರ ಸರದಾರ ನಿನ್ನ ಮನಗೆದ್ದ ಸುಕುಮಾರ, ಬಾಬಾರ ಸರದಾರ ನಿನ್ನ ಮನಗೆದ್ದ ಹಮ್ಮೀರ.
ಚುಟು ಚುಟು ಅನ್ನತೈತಿ ನನ್ನ ಜೀವ, ಕಾಡತಿ ಹುಡುಗಿ ನೀ ಹಂಗ. ಚುಟು ಚುಟು ಅನ್ನತೈತಿ ನನ್ನ ಜೀವ, ಕಾಡತಿ ಹುಡುಗಿ ನೀ ಹಂಗ. ಪ್ರೀತಿಯ ಹುಚ್ಚ ಹಿಡಿಸಿದಿ, ಮಂಗ ಮಬ್ಬ ಮಾಡಿ ಬರಪೋರಿ ಹುಟ್ಟ ಚೂಡಿ, ನೀನೆ ನನ್ನ ಬಂಗಾರಿ. ಜಾಕಿ ಲೇಟ್ಗೋರ
ಏನದು ಇಟ್ಕೊಳ್ಳೋದು ಮತ್ತ?
ನಿನ್ನ ಗಿಂಡಿ ಕನಲ ಅನ್ಸತಾರ.
ಯಾರು?
ನಮ್ಮ ಬಣ್ಣಟ್ಟಿ ಹುಡುಗರ ನಿನ್ನ ಜೋಡಿ ಚಿನ್ನಪನೆ ಆಡತಾರ.
ಏನ್ ಮಾಡ್ತಾರ? ಹಳೇದದ ಹಳೇದ.
ಹುಡುಗರು ಬಿರ್ಸದಾರ, ಹುಡುಗರು ಬಿರ್ಸದಾರ.
ಇನ್ನೇನು ಬಿರ್ಸಿದ್ರೇನ ಮೆತ್ತಗಿದ್ರೇನ ಮುಗಿದ ಹೋತ್ಲ.
ಬಾಯಿ ತೆಗದ್ ಹಾದಿ ಯವ್ವ.
ಹೆಂಗಾರ ಹೋಗು ನೋಟ, ಮುಚ್ಕೊಂಡ್ ಹೋಗೋದೈತಿ.
ಹುಡುಗರು ಬಿರ್ಸದಾರ.
ಇಲ್ಲಿರ್ದ ಅಲ್ಲಿ ತನ ಗಗನ್ಕ್ ಹೋಗ್ಬೇಕ. ಜಮ್ಕಂಡಿ.
ಹ್ಞೂ ಅಂದ್ರ ರೆಡಿ,
ಏ ನೀ ಮೊದಲ್ ಮುಚ್ಕೊಂಡ್ ನಡಿ. ಯಾ ಅಪ್ಪ Coming daddy.
ವಾಲ್ಯ ಅಂದ್ರ ನಡಿ, ವಾಲ್ಯ ಅಂದ್ರ ನಡಿ.
ಅಲ್ಲೆಲ್ಲೆಲ್ಲೆಲ್ಲೆ ಎಷ್ಟು ಚಂದ ನಿಂತಾರ ನೋಡ್ರಿ ಇಬ್ರು ನನ್ನ ಮಗಳ ಜೋಡಿ.
ಹೌದು.
ಆ ಸೌದತ್ತಿ ಎಲ್ಲರೂ ಕುಡ್ದ ಜೋಗಣರ್ ಇತ್ತಂಗ ಆಗ್ಯದ ನೋಡಿ ಇಬ್ರು. ಅಲ್ರಿ ನನ್ನ ಮಗಳಂದ್ರೆ ಏನ್ ತಿಳ್ಕೊಂಡಿರಿ ನೀವು?
ನಾ ಅಲ್ಲ.
ಆ ಮುದುಕಪ್ಪಣನ ಕಿರಾಣಿ ಅಂಗಡಿನ ಪಾಪಡಿ ಐತಿ ಮಾಡ್ರಿ ಏನಕ್ಕಿಗೆ? ಇಬ್ರು ಏನು ಸರಳ ಜಾಗ ಖಾಲಿ ಮಾಡ್ತಿರೋ ಏನು ಕಾಲಾಗಿನ ಬೂಟ್ ಕೈಯಾಗ ತಗೊಂಡಿ?
ಏ ಯಪ್ಪ, ಕಾಲಾಗಿನ ಬುಟ್ ತಗೊಂಡ್ರ ಅವ್ರು ಹೋಗ್ತಾರ.
ಹ್ಞೂ,
ನನ್ನ ಮದ್ವೆ ಆಗೋರು ಯಾರ?
ಯಾಕ ಸಾಂಗ್ಲಿ ರೇಟ್ ಇಲ್ಲ?
ಏನೋ ಸಾಂಗ್ಲಿ ರೇಟ್ ಎಲ್ಲಿ ಹೋಗಿ ಬಂದೇನ? ಹೆಂಗಪ್ಪ ಈಗ ಮದ್ವೆ ಹಂಗಂತಿ?
ಮದ್ವಿ ವಿವಾಹನ ಮಾಡ್ತೀನಿ, ಇಬ್ಬರದಾಗ ಒಬ್ರಿಗೆ ಒಪ್ಪಿಸ್ತೀನಿ.
ಮಾಡ್ತಿಲ್ಲ? ಹಾ, ಏ ಇಬ್ಬರನ್ನ ಮದ್ವೆ ಆಗಾಕಿನ ಮತ್ತ?
ನೀ ಏನು ಏ ನೀ ಇಬ್ರಿಗೆ ಹಾಕೋಬಿಡವ.
ಬಾಯಿ ತೆಗದ್ ಹಾದಿ ಯವ್ವ,
ನೀ ಇಬ್ರು ಆದ ನಂದು ಏನು ಉಳಿತು? ನಿನ್ನವನ ಮಾನ ಮರ್ಯಾದೆ ಎಲ್ಲ ಹೋಗ್ಬಿಡ್ತು ನಂದು.
ಬಾಯಿ ತೆಗದ್ ಹಾದಿ ಯವ್ವ.
ಏನ್ ಮಾರ ಬರೀ ಅದವ್ರ ಹೆಂಗ ಹೆಂಗ್ ಎಷ್ಟ್ ಚಂದ ಹೇಳಕತ್ತಿಯಲ್ಲ ಮಾವ, ಎಲ್ಲಾ ಕಳ್ಕೊಂಡೆ ನಿಂತಿರಿ.
ಅಯ್ಯೋ,
ಈ ಶಿವ ಎಡ್ಸ್ತಾರ ಮಗನ, ನೀನು ನಾಲ್ಕು ನಾಲ್ಕು ಗಂಟೆ ಹೊಡೆದಾಗ ನಿಂದ ಎಲ್ಲ ಹೋಗ್ಯಾದ.
ಇಲ್ಲ ಮಾವ,
ಸುಮ್ಮನೆ ನಿಂದ್ರು.
ಅಲ್ಲ,
ಕಂಗ್ರಾಚುಲೇಷನ್.
ಎದಕ್ಕ
ನಿನಗ ಮಾನ ಮರ್ಯಾದೆ ಇಟ್ಟತ್ಲಿಕ್ಕೆ ನಿನ್ನ ಮಗಳಿಗೆ ಮದುವೆ ಮಾಡ್ಕೊಡ್ತಿದ್ದಿ.
ಕಂಗ್ರಾಚುಲೇಷನ್.
ಎದಕ್ಕ ಎದಕ್ಕ?
ನೀವು
ಹಾ
ಏನ್ ಎದಕ್ಕ?
ನೀವು ಕಂಗ್ರಾಚುಲೇಷನ್.
ಹಾ, ತಾಯಿಯ ತಂದೆ ಯಾರು? ನಾ ಇಲ್ಲಪ್ಪ, ಸುಳ್ಳದ.
ನನ್ನ ಮಗಳಿಗಿನ ಲಗ್ನನಿಲ್ಲ ತಾಯ. ಏ ನೀ ನೌನ್ ನಿಮ್ಮ ಅವ್ವನ್ ಕರೆಯದ ಇದು.
ತೂ ತೂ ತೂ.
ತುಪ್ಪ ತುಪ್ಪ.
ನಿಮ್ಮ ಅವ್ವನ.
ಆಕಳದ್ ನಂದು ಮನೆ ಅಂತ.
ಅಲ್ಲ, ಹೋಗಿ ಹೋಗಿ ಅವ್ನ ಜುಡ್ಕುತ್ತೀಯ ಏನ್ ತುಪ್ಪ?
ಆಕಳ್ದು.
ಹಾ.
ಬಾಯ್ ತೆಗದ್ ಹಾದಿ ಯವ್ವ.
ಇವ್ ನಿಂದ ಏನಾರ ತೆಗೆದು ಕಳ್ಸೋನು.
ಮುಂಜಾನೆದೆಲ್ಲ ಮುಚ್ಚಿ ಕಳಿಸು ಹೋಲ ಕಡೆ.
ಅಷ್ಟ ಮಾಡೋಣಪ್ಪ.
ನೀ ಏನ್ ಇಬ್ರಿ ಮದಿ ಆಗೋದು ಬೇಡವಾ?
ಬೇಡ.
ನಿನ್ನ ಕೈ ಮುಗಿತೇನವ, ಹಂಗ ಅಂತ
ಹಾ,
ನಾವಳೆ ಬನ್ನಿವ,
ಕೆಲಸ ಮಾಡ್ಕೋಬೇಡ.
ಐದು.
ನಾವಳೆ ಬನ್ನಿವ.
ನಾ ಮಂಜುಗೆ ಹೇಳಿ ಒಪ್ಪಿಸ್ತೀನಿ.
ಹಾ,
ಯಪ್ಪ ಹಳ್ಳೆದೇವ್ರ ಮಂಜು.
ಆಮ.
ಮಂಜ ನೀ ಏನಪ್ಪ?
ಹಾಪ.
ವಯಸ್ಸು
ಹೊತ್ತು ನೋಡದ ಸಂಜೆ ಅವ ಮಂಜ ಅವ ನಾನೇನ್ ನೆನಪರ್ತಲ್ಲ ಬಾ ಇಲ್ಲಿ.
ಬಲತ್ಕಾರ ಮಾಡ್ತಾರೇನ್ರಿ?
ಮಂಜು, ನಿಂದ ಕೈ ಮುಗಿತ್ನಪ್ಪ, ಹೆಂಗಾರ ಮಾಡಿ ನನ್ನ ಮದ್ವಿ ಮಾಡ್ಕೊಬ್ರಪ್ಪ ನನ್ನ ಮಗಳಿಗೆ.
ಮಕ್ಕಳಾಗ್ಯಾವನ್ರಿ?
ವಾಲ್ಯಪ್ಪ ಮಾವನ ವಾಲ, ನನ್ನ ಮದ್ವಿನ ವಾಲ.
ಬೆಳಗನ ತಿಂಡಿ ತೀರ್ಸ್ಕೊಂಡಿ ವಲ್ಲನು.
ಮಕ್ಕಳಾಗ್ಯಾವನ್ರಿ?
ಹಾ, ವಾಲ.
ಮಕ್ಕಳಾಗ್ಯಾವನ್ರಿ?
ಯಾಕಂದ್ರ ನಿನ್ನ ಮಗಳು ಯಾರ್ ಕೈ ತೋರಿಸ್ತಾರಲ್ಲ
ಮಕ್ಕಳು ಆಗೇ ಒಂದ್ ನಾಲ್ಕು ಹತ್ತು.
ಹ್ಞೂ
ಅವ್ರಿಗೆ ಕೈಲಾಸ ತೋರಿಸಿ ಹೋತಾಳ.
ಹ್ಞೂ
ಅದಕ್ಕಲ್ಲೇ ಆಕಿ ಸವಾಸನ ಬೇಡಪ್ಪ, ನಿನ್ನ ಮಗಳ ಸವಾಸನೆ ಬ್ಯಾಡ ನನಗ.
ಎಲ್ಲ ಇವನ ಬೆಳತನ ಈ ನಮ್ಮನಿ ಮುಟ್ಟಾಡಿ ಹಿಚ್ಕಾಡಿ.
ಓ ಮಗಳ, ಈ ನನ್ನ ಮಗರೇ ವಲ್ಲಂದ ತಡಿಯೋ, ಇವನು ಕೇಳ್ತೀನಿ. ಯಪ್ಪ ಸಂಜು ಹಳೆದೇವ್ರ, ನೀ ಯಾರೇ ಮಾಡ್ಕೋರು ತಂದೆ, ನಿನ್ನ ಕೈ ಮುಗಿತೀನಿ.
ಕೇಳಿಪ್ಪ.
ಹೇ ಬ್ಯಾಡೋ ಮಾವ, ನಿನ್ನ ಮಗಳು ಗೆಳತನನೇ ಬ್ಯಾಡ ನನಗ.
ಬರ್ರಿ ಮಾಡ್ಕೋರಿ.
ಸೆಲ್ಫಿ ಕೊಡ್ತೀರೇನ್ರಿ?
ಯಾಕಂದ್ರ ನಿನ್ನ ಮಗಳು ಮನಸ್ಸೊಬ್ಬನಿಗೆ ಕೊಡ್ತಾಳ, ಕನಸೊಬ್ಬನ ಕಾಣಿಸ್ತಾಳ. ಇನ್ನು ನಿನ್ನ ಮಗಳು ಗೆಳತನೂ ಬೇಡ, ನಿನ್ನ ಮಗಳು ಸವಾಸನೂ ಬೇಡ ನಮ್ಮ ಹೊಟ್ಟೆ.
ಏ ಏನು ಅವನು ಬಿಟ್ಬಿಟ್ಟ ಹೊಂಟಾರ ಏನ್ ಲವರ್?
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ಲೇ ಬೆಳತನ ನೀವು ನನ್ ಅಲ್ಲ ಚಿನ್ನಾರ ಮುದ್ದು ಬಂಗಾರ ಅಂದೆ.
ಬಿಡುವ
ಈಗ ನೋಡಿದ್ರ ಮದುವೆ ಆಗಂಗಿಲ್ಲ ಅಂತಿರಲ್ಲ ನಿಮ್ಮವ್ರು. ನನ್ನ ಹಣೆ ಬರ್ನ ಸುಮಾರು ಐತಿ, ಎಲ್ಲರೂ ಹಿಂಗ ಮಾಡ್ತಾರ ನನಗ.
ನೀವೇನ್ ಬಿಡ್ರಿ
ಯಾರು?
ಅವಿ
ಸಾವ್ಕಾರ ಮಂದಿ.
ನೀವು ತಳಕ್ ಕುಂತ ಬಾರ್ಸವ್ರು, ನೀವೇನ್ ದೊಡ್ಡ ಸಾವ್ಕಾರ ಮಂದಿ.
ಅವಿ
ಅಲ್ಲ ಸೇವಂತಿ, ನೀ ಒಬ್ಬಗ ಮನಸ್ ಕೊಟ್ಟಿದ್ರ ಹೆಂಗಾರ ಮಾಡ್ಬೋದಾಗಿತ್ತು.
ಹಾ,
ನೀ
ಚಂದ
ಮಾಡ್ಬೋದಾಗಿತ್ತು.
ಸಿಕ್ಕವ್ರಿಗೆಲ್ಲ ಮನಸ್ ಕೊಟ್ಕೋತ ಹೋದ್ರ ನಿನ್ ಹೆಂಗ್ ಮದ್ವಿ ಮಾಡ್ಕೊಳಕ್ ಬರ್ತದ?
ಅಪ್ಪಿ ನಂದು ಮನ್ಸೈತು, ಸಿಕ್ ಸಿಕ್ಕವ್ರಿಗೆ ಹೆಂಗ್ ಕೊಡಕ್ ಬರತ್ತ?
ಏ ಎಲ್ಲವ, ನೀ ಎಲ್ಲಾರು ಕೊಡ್ತಿ ಮನಸ್ಸ.
ಹಾ ಯಪ್ಪ, ನೀ ಹೇಳ್ತೀವೋ ನಾನೇ ಹೇಳು?
ನಾವಳೆ ಬನ್ನಿವ, ನಾವಳೆ ಬನ್ನಿವ. ಹಾನಿ ಮಾಡು.
ನಾ ಏನ್ ಹೇಳಿ ಇವ್ರದು?
ಮನಸ್ ಕೊಟ್ಟಿನಂತ ಎಲ್ಲಿ?
ನನ್ ಮೇಲೆ ಆಣೆ ಇಟ್ಟು.
ಹಾ.
ಅಲ್ಲ ಮಗಳ, ಈ ನನ್ನ ಮಕ್ಕಳದು ಬೆತ್ತ ಬೆಳಗ ನಿಗರಿತು.
ಹಾ,
ನಾ ಮಾಡ್ಕೋತೀನಿ ನಾ ಮಾಡ್ಕೋತೀನಿ ಹೊತ್ತು ಹೊಂಡ್ರದ ಈಗ ಮುದ್ರ್ಯದ ಹೊಂಟ್ರವ್ರು ಬಿಟ್ಟು ಓಡಗತ್ರು.
ಕೆಲ್ಸ ಮುಗ್ದೈತದು.
ಆ ನನ್ನ ಮಕ್ಳ ಮೇಲೆ ಗಂಡಸ್ತಾನೆ ಇಲ್ಲ. ನೀ ಯಾಕೆ ತಲೆ ಕೆಡ್ಸ್ಕೋತ ನಡಿ.
ಬೇಡ ಬೇಡ.
ಮತ್ತೊಬ್ರಿಗೆ ಸಂದೀಪ್ ಮಾಲಕ ಹೇಳಮ್, ಇಲ್ಲೇ ಅಫ್ಜಲ್ಪುರದ ಮನಿ ಬಾಡಿಗೆ ನೋಡ್ತಾನ, ಒಂದ್ ಯಾವ್ದಾರ ರೋಡ್ ಲಗ್ನ ಮಾಡಿ ಕೊಡಮ್ನಲ್ಲಿ.
ಏ
ತಲೆ ಕೆಡ್ಸ್ಕೊಬೇಡ.
ನಿಮ್ಗೆ ಯಾಕ್ ಬೇಕದು? ನಿಮ್ಗೆ ಯಾಕ್ ಬೇಕದು?
ಏ ಮತ್ ಹೌದು, ಅವ್ರಿಗೆ ಬೇಕು ನಮ್ಮ ಅಪ್ಪಗನ.
ನನಗ ಮಸ್ತರ್ ನನಗೆ ಬೇಕಾ? ಬೇಡ.
ನಡಿ ಹೋ ಸಂಜು, ಏನು ನಾ ಹೋಗಮ್ ನಡಿ. ಮಾನ ಮರ್ಯಾದೆ ಇಲ್ಲಾರ್ದವ್ರು ಕೂಡ ಏನ್ ನಡಿರ್ತಿ, ಬಾ ನಡಿ.
ಅಯ್ಯೋ ಪಾಪ.
ಅವರು ಚೀಲ್ದ ತುಂಬ್ಕೊಂಡ್ ಹೊಂಟ್ರು ಇವ್ರು ಮಾನ ಮರ್ಯಾದೆ ಹೋರಿ.
ನಡಿಯಪ್ಪ, ಒಂದ್ ಹೋಗ್ಬಿಡಣ.
ಆಯ್ತಲ್ಲ ಅವಮಾನ.
ಬರ್ಲಿ, ಏನ ಮಾನ ಮರಿ.
ಚಾನ್ಸೇ ಇಲ್ಲ, ನೋ ವೇ.
ಓ ಮಗಳ, ಅವ್ರಂತೂ ಹೋದ್ರು.
ಯಪ್ಪ ಹೋದ್ರ
ಆ ಮಂಗ್ಯಾ ನನ್ನ ಮಕ್ಳು ಹೋದ್ರು ಹೋಗ್ಲಿ ಬಿಡವ. ರಾಜ ಸರ್ ಜಾತ್ರೆಗೆ ಹೋಗಿ ಹಿಂಗೇನೋ ಹಾಡ್ಕೋತ ಕುಣ್ಕೆ ಹಾಡ್ಕೋತ ನಡಿ. ಸಂದೀಪ ಮನೆ ಕಡೆ ಹೋಗ ಮುಂಜಾನೆ ನಾಷ್ಟಕ್ಕ.
ಏಟ್ ಮಾಡಿ ಪೇಮೆಂಟ್, ಏಟ್ ಮಾಡಿ ಪೇಮೆಂಟ್.
ಪೇಮೆಂಟ್ ಎಷ್ಟ್ ಮಾಡಿ?
ಯಾರು
ಒಂದ್ 15,000.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನಿಮ್ಮ ಕೊಡ್ತಾನ?
ನಿಮ್ಮ ಮನ್ಯಾನ ದೇವ್ರು ಕೊಡತ್ತ
ಅರೆ ಇಲ್ಲೋ.
ಅಪ್ಪ.
ನಿನ್ನ ಹೆಸರ?
ನಡಿಯಪ್ಪ ಹಂಗಾದ್ರೆ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ, ನೀನೆ ನನ್ನ ಜೀವ, ನಾನೇ ನಿನ್ನ ದೈವ, ಯಾವ ವರವ ತಂದು ಎಂದು ನಾನು ಕಾಣನೆ.
ನಿನ್ನಂತ ಮಗಳು ಇಲ್ಲ, ಬಳಲಿ ನೀನೇ ಎಲ್ಲ.
ಹೌದಾ? ಬಾ ಬಾ ಬಾ.
ನಿನ್ನಂತ ಮಗಳು ಇಲ್ಲ, ಬಳಲಿ ನೀನೇ ಎಲ್ಲ.
ಹಾ ಹಾ.
ನಿನ್ನ ಕಂಡ ಮೇಲೆ ಬೆಳಕ ಕಂಡೆ ಬಾಲೆ, ಯಾವ ದೈವ ತಂದ ಬರವು ಎಂದು ನಾನು ಕಾಣೆನು. ನನ್ನಂತ ಮಗಳು ಇಲ್ಲ.
ನಿಮಗ್ ಮೀಸ್ ಬಂದಾವನ್ರಿ?